ನಮ್ಮ uttara karnatakada ಕಡೆ ನಾನಾ ಥರದ ಉಂಡೆಗಳನ್ನು ಮಾಡ್ತಾರೆ. ಅದರೊಳಗೆ ಮಂಡಕ್ಕಿ ಉಂಡೆ ಒಂದು ಭಾಳ ಈಸಿ ರೆಸಿಪಿ, ನೋಡೋಣಂತ ಬರ್ರಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು. uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಮಂಡಕ್ಕಿ ಉಂಡೆ ಮಾಡೋದು ಹೆಂಗಂತ ಹೇಳ್ತೀನಿ. ಮೊದಲಿಗೆ ಒಂದು 3 ಬೌಲ್ನಷ್ಟು ನೀವು ಮಂಡಕ್ಕಿನ ಒಂದು ಬಾಳ್ಗೆ ಒಳಗೆ ಹಾಕಿ ಸ್ವಲ್ಪ ಹುರ್ಕೋಬೇಕಾಗತ್ತಿ. ಒಂಚೂರು ಗರಿ ಗರಿ ಆಗಬೇಕದು. ಆಮೇಲೆ ಸಣ್ಣ ಉರಿ ಒಳಗನ ಹುರ್ಕೊಳ್ರಿ, ಇಲ್ಲಾಂದ್ರೆ ತಳ ಹತ್ತದಂಗೆ ಆಕತಿ. ಗರಿ ಗರಿಯಾಗಿ ಹುರಿದಿಟ್ಕೊಳ್ರಿ. ಸಣ್ಣ ಉರಿ ಒಳಗೆ ಹುರಿದ್ರೆ ಗರಿ ಗರಿ ಆಗ್ತವೆ. ಅದ್ರಾಗ ಈಗ ಸ್ವಲ್ಪ ತಂಪಿರೋದ್ರಿಂದ ಮಂಡಕ್ಕಿ ಒಂಚೂರು ಮೆತ್ತಗೆ ಅನ್ನಿಸ್ತಿರ್ತಾವೆ. ಅದಕ್ಕೆ ಒಂದು ಸ್ವಲ್ಪ ಹುರ್ಕೋಬೇಕಾಗ್ತೈತಿ. ಹುರಿದು ಮಾಡಿದ್ರೆ ರುಚಿ ಕುರುಮ್ ಕುರುಮ್ ಉಂಡೆ ಬಹಳ ರುಚಿ ಅನ್ನಿಸ್ತಾವೆ. ಮತ್ತು ಅದ್ರಾಗ ಬೆಲ್ಲ ಹಾಕಿ ಮಾಡಿರ್ತೀವಿ. ಇದಕ್ಕೆ ನೀರು ಹಾಕಿ ನಾವು ಪಾಕ ಮಾಡ್ಕೊಂಡ್ರೆ ಇದು ಏನಾಗ್ಬಿಡ್ತೈತಿ, ಮೆತ್ತಗಾಗಿ ಉಂಡೆ ರುಚಿನ ಅನ್ಸಂಗಿಲ್ಲ. ಅದಕ್ಕೆ ನಾವು ಇದಕ್ಕೆ ನೀರು ಹಾಕ್ಲಾರ್ದಂಗೆ ಮಾಡಬೇಕಾಗ್ತೈತಿ. ನಾವು ನೀರು ಹಾಕ್ಲಾರ್ದಂಗೆ ಉಂಡೆ ಮಾಡಿದ್ರೆ ಗರಿ ಗರಿಯಾಗಿ ಕುರುಮ್ ಕುರುಮ್ ಅನ್ನಂಗೆ ರುಚಿ ಅನ್ನಿಸ್ತಿರ್ತಾವೆ ಉಂಡೆ. ನಮ್ಮ ಉತ್ತರ ಕರ್ನಾಟಕ ಭಾಗದೊಳಗೆ ಬಹಳಷ್ಟು ಉಂಡೆ ರೆಸಿಪಿಗಳನ್ನು ಮಾಡ್ತಾರೆ. ನಾಗರ ಪಂಚಮಿಗೆ ಅಳ್ಳಿಟ್ಟು ಅಂತ ಮಾಡ್ತಾರೆ, ಹುರಕ್ಕಿ ಉಂಡೆ ಅಂತ ಮಾಡ್ತಾರೆ, ಆಮೇಲೆ ಪುಟಾಣಿ ಉಂಡೆ ಅಂತ ಮಾಡ್ತಾರೆ. ನಾನು ಹಿಂದಿನ ವಿಡಿಯೋದೊಳಗೆ ಪುಟಾಣಿ ಉಂಡೆ ಮಾಡೋದು ಹೆಂಗಂತ ಹೇಳ್ಕೊಟ್ಟೇನಿ. ಗುಳ್ಳಡಿಕೆ ಉಂಡೆ ಅಂತ ಹೇಳಿ ಮಾಡ್ತಾರೆ, ತಂಬಿಟ್ಟು ಅಂತ ಹೇಳಿ ಮಾಡ್ತಾರೆ, ನವಣಕ್ಕಿ ಉಂಡೆ ಮಾಡ್ತಾರೆ. ಎಲ್ಲ ವಿಡಿಯೋಗಳನ್ನು ನಾನು ಮಾಡಿ ತೋರ್ಸೇನಿ. ಈಗ ಮಂಡಕ್ಕಿ ಉಂಡೆ ಮಾಡಾತ ನೋಡ್ರಿ. ಈಗ ಹುರಿದಾದ್ಮೇಲೆ ಮುಕ್ಕಾಲು ಬೌಲ್ನಷ್ಟು, 3 ಬೌಲಿಗೆ ಮಂಡಕ್ಕಿಗೆ ಮುಕ್ಕಾಲು ಬೌಲ್ನಷ್ಟು ನಾವು ಬೆಲ್ಲ ತೊಗೊಂಡೇನಿ. ಬೆಲ್ಲನ ಒಂದು ಸಣ್ಣ ಬಾಣಗಿ ಒಳಗೆ ಹಾಕ್ಕೊಂಡು ಅದಕ್ಕೆ ಒಂದು 2 ಚಮಚದಷ್ಟು ತುಪ್ಪ ಹಾಕ್ಕೊಂಡು ಬೆಲ್ಲನ ಕರಗಿಸ್ಕೊಳ್ತೇನೆ ನೋಡ್ರಿ. ಬೆಲ್ಲ ಪೂರ್ತಿಯಾಗಿ ಕರಗಲಿ, ಕೈ ಬಿಡ್ಲಾರ್ದಂಗೆ ನೀವು ಹಂಗೆ ಮಿಕ್ಸ್ ಮಾಡ್ಕೊಳ್ತಾನೆ ಇರ್ರಿ. ಇಲ್ಲಾಂದ್ರೆ ಅದು ಬೆಲ್ಲ ಸ್ವಲ್ಪ ತಳ ಹತ್ತದಂಗೆ ಆಕತಿ. ಸ್ವಲ್ಪ ತುಪ್ಪ ಹಾಕಿದ್ರೆ ಜಲ್ದಿನ ಕರಗ್ತೈತಿ. ಈಗ ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ತಾ ಇರ್ರಿ. ಇದು ಜಲ್ದಿನ ಪಾಕ ಬರ್ತೈತಿ. ಈಗ ತುಪ್ಪ ಹಾಕಿದ್ರೊಳಗೆ ಪಾಕ ಹೆಂಗಂತ ನಿಮ್ಗೆ ಅನಿಸ್ಬೋದು. ಹೆಂಗೆ ತುಪ್ಪ ಹಾಕಿದ್ರೆ ನೀರು ಹಾಕಿಲ್ಲನೆಲ್ಲ ಹೆಂಗೆ ಪಾಕ ಗೊತ್ತಾಗ್ತೈತಿ ಅಂತ ನಿಮ್ಗೆ ಅನಿಸ್ತೈತಿ. ನಿಮ್ಗೆ ನಾನು ತೋರಿಸ್ತೇನೆ. ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲ ಬೆಲ್ಲ ಕರಗಿಸ್ಕೊಂಡು ಸ್ವಲ್ಪ ಕುದಿಸ್ರಿ. ಇದು ನೀರು ಹಾಕಿ ಪಾಕ ಮಾಡ್ತೀವಲ್ಲ, ಅದಕ್ಕಿಂತನೂ ಜಲ್ದಿನ ಬರ್ತೈತಿ ಇದು ಪಾಕ, ಜಾಸ್ತಿ ಟೈಮ್ ಹಿಡಿಯೋದಿಲ್ಲ. ಪೂರ್ತಿಯಾಗಿ ಕರಗಲಿ, ಬೆಲ್ಲ ಎಲ್ಲ ಪೂರ್ತಿ ಕರಗಲಿ. ಒಂದು ಹನಿನೂ ನೀರು ಹಾಕಕ್ಕೆ ಹೋಗ್ಬೇಡ್ರಿ. ಪೂರ್ತಿ ಬೆಲ್ಲ ಕರಗಿದ ಮೇಲೆ ನೋಡ್ರಿ ಇಷ್ಟು ನೊರೆ ನೊರೆಯಾಗಿ ಬರ್ತೈತಿ. ಈಗ ಒಂದು ಸ್ವಲ್ಪ ನೀರಿನೊಳಗೆ ಅದನ್ನು ಒಂಚೂರು ಬೆಲ್ಲ ಹಾಕ್ರಿ. ಹಿಂಗೆ ಗಟ್ಟಿ ಗಟ್ಟಿಯಾಗಿ ಬರಬೇಕದು. ಹಿಂಗೆ ಉಂಡೆ ಪಾಕ ಬರಬೇಕು, ಅಂದ್ರೆ ಉಂಡೆ ಉಂಡೆ ಥರ ಆಗಬೇಕು. ಗಟ್ಟಿ ಅನಿಸ್ತೈತಿ. ಹಂಗಾದಾಗ ತೆಗೆದು ಏನು ಮಾಡಿರಿ, ಪೂರ್ತಿ ಇನ್ನೊಮ್ಮೆ ಮಿಕ್ಸ್ ಮಾಡಿಕೊಂಡು ನಾವು ಮಂಡಕ್ಕಿಗೆ ಗರಿ ಗರಿಯಾಗಿ ಹುರಿದಿಟ್ಕೊಂಡಿರ್ತೀವಲ್ಲ ಆ ಮಂಡಕ್ಕಿಗೆ ಈ ಪಾಕನ ಹಾಕ್ಕೊಳ್ರಿ. ನಾನು ಪೂರ್ತಿ ಹಾಕಾಕತ್ತೇನೆ. ಹಾಕಿ ಮಿಕ್ಸ್ ಮಾಡ್ಕೊಳ್ರಿ, ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ.
ಸರಿಯಾಗಿ ಇದಕ್ಕೆ ಕೆಲವೊಬ್ಬರು ಹಿಟ್ಟು ಹಾಕಿ ಮಾಡ್ತಾರೆ. ಹಿಟ್ಟು ಪಂಡ್ರ ಪುಟಾಣಿ ಹಿಟ್ಟು ಹಾಕಿ ಉಂಡೆ ಮಾಡ್ತಾರೆ. ಅದು ಏನಾಗ್ತೈತೆ ಅಂದ್ರೆ ಒಂಚೂರು ಮೆತ್ತಗೆ ಅನ್ನಿಸ್ತಾವ. ನಾವು ಬರೀ ಬೆಲ್ಲ ಮತ್ತು ಮಂಡಕ್ಕಿ ಹಾಕಿ ಮಾಡೋದ್ರಿಂದ ಭಾರಿ ರುಚಿ ಅನ್ನಿಸ್ತಾವ. ಒಮ್ಮೆ ಹಿಂಗೆ ಟ್ರೈ ಮಾಡಿರಿ. ಈ ರೆಸಿಪಿ ಮಾಡೋದಕ್ಕೆ ಎರಡು ಇಂಗ್ರೀಡಿಯೆಂಟ್ಸ್, ಮೂರ ಇಂಗ್ರೀಡಿಯೆಂಟ್ಸ್ ಸಾಕು. ತುಪ್ಪ, ಬೆಲ್ಲ ಮತ್ತು ಮಂಡಕ್ಕಿ ಇಷ್ಟ ಸಾಕು. ಭಾಳ ಈಸಿ ಅನ್ನಿಸ್ತೈತಿ, ಒಮ್ಮೆ ಟ್ರೈ ಮಾಡಿರಿ. ಪಾಕ ತೆಗೆದು ಏನು ಭಾಳ ಕಷ್ಟದ ಕೆಲಸ ಏನಲ್ಲ. ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ಬೆಲ್ಲ ಎಲ್ಲ ಪೂರ್ತಿ ಮಂಡಕ್ಕಿಗೆ ಹತ್ತಬೇಕದು, ಹಂಗೆ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಕೈಗೆ ಒಂದು ಸ್ವಲ್ಪ ತುಪ್ಪ ಹಚ್ಕೊಳ್ರಿ. ಅದು ಒಂದು ಸ್ವಲ್ಪ ಅಂಟ್ದಂಗೆ ಅನ್ನಿಸ್ತೈತಿ. ಕೈಗೆ ತುಪ್ಪ ಹಚ್ಕೊಂಡು ನೀವು ಉಂಡಿನ ಕಟ್ಟ್ರಿ. ಚೂರು ದೊಡ್ಡವ ಬರ್ತಾವೆ ಉಂಡೆ, ಸ್ವಲ್ಪ ದೊಡ್ಡ ಸೈಜ್ನೊಳಗನ ಉಂಡೆ ಕಟ್ಟಿಟ್ಕೊಂಡು ಇದೇ ರೀತಿ ನೀವು ಉಂಡಿನ ಮಾಡ್ಕೊಳ್ರಿ. ಕೈಗೆ ಅಂಟ್ಕೊಳ್ತಂದ್ರೆ ಒಂಚೂರು ತುಪ್ಪ ಹಚ್ಕೊಳ್ರಿ ಅಷ್ಟೆ. ನೀರು ಹಚ್ಕೊಳ್ತಾರೆ ಒಬ್ಬೊಬ್ಬರು, ನೀರು ಹಚ್ಚಿದ್ರೆ ಒಂದು ಸ್ವಲ್ಪ ಮೆತ್ತಗೆ ಅನ್ನಿಸ್ತಾವ ನಿಧಾನವಾಗಿ. ಅದಕ್ಕೆ ಸ್ವಲ್ಪ ತುಪ್ಪನ ಹಚ್ಕೊಂಡು ಕೈಗೆ ಅಂಟು ಹಚ್ಕೊಂಡ್ರೆ ಅಂಟ್ಕೊಳ್ಳೋಂಗಿಲ್ಲ, ನೀಟಾಗಿ ನಮ್ಗೆ ಉಂಡೆ ಕಟ್ಟೋದಕ್ಕೆ ಈಸಿ ಆಗ್ತೈತಿ ನೋಡಿರಿ. ಇದೇ ರೀತಿ ಮಾಡ್ಕೊಳ್ರಿ. ಕುರುಮ್ ಕುರುಮ್ ಅನ್ನುವಂತಹ ಮಂಡಕ್ಕಿ ಉಂಡೆ ರೆಡಿ ಆಯ್ತು. ನೀವು ಈ ಪಂಚಮಿ ಹಬ್ಬಕ್ಕೆ ಟ್ರೈ ಮಾಡಿರಿ. ಪಂಚಮಿ ಹಬ್ಬಕ್ಕೆ ನೀವು ಬೇರೆ ಬೇರೆ ಯಾವ್ಯಾವ ಉಂಡೆ ಮಾಡ್ತೀರಿ ಕಾಮೆಂಟ್ನಾಗ ತಿಳಿಸ್ರಿ. ಅಥವಾ ನಿಮ್ಗೆ ಯಾವ್ದಾರ ಉಂಡೆ ರೆಸಿಪಿ ಬೇಕಾಗಿದ್ರೆ ಕಾಮೆಂಟ್ನಾಗ ಹೇಳ್ರಿ, ನಾನು ಆ ವಿಡಿಯೋನ ಮಾಡಿ ತೋರಿಸ್ತೀನಿ. ಹಂಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ನೋಡಿದ್ದೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.